ನಮ್ಮ ಬಾಲ್ಯ ಎಷ್ಟು ಚಂದ, ನಮ್ಮ ಶಾಲೆ ಎಷ್ಟು ಅಂದ, ನೆನಪೇ ಒಂದು ಮಧುರ ಬಂಧವು.
ಗುಂಪಿನಾಗ ಚರ್ಚೆ ಮಾಡ್ಕೊಳ್ರಿ. ನಿಮ್ಗೆ ಕೊಟ್ಟಂತ ಕಾನ್ಸೆಪ್ಟ್ ಏನದ, ಆ ಕಾನ್ಸೆಪ್ಟ್ ನ ಕರೆಕ್ಟ್ ಆಗಿ ಎಲ್ಲರಿಗೆ ಏನೇನು ಪಾತ್ರಗಳನ್ನ ಕೊಡ್ಬೇಕು, ಆ ಆ ಪಾತ್ರ ಅಭಿನಯ ಮಾಡ್ಬೇಕಂದಾಗ ನೀವು ಎಷ್ಟು ಜನನ ಕವರ್ ಆಗಂಗ ಏನ್ ಮಾಡ್ರಿ, ಒಂದು ಪಾತ್ರಗಳನ್ನ ಸೃಷ್ಟಿ ಮಾಡ್ಕೊಳ್ರಿ. ಆ ಪಾತ್ರಗಳನ್ನ ಸೃಷ್ಟಿ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಯಾರಿಗೆ ಸೂಟ್ ಆಗ್ತದ ಆ ಪಾತ್ರ, ಆ ರೀತಿಯಾಗಿ ನೀವು ಬೇಗ ರೆಡಿ ಮಾಡ್ಕೊಂಡು ಒಂದು ಹದಿನೈದು ನಿಮಿಷ ಬೇಡ, ಇಪ್ಪತ್ತು ನಿಮಿಷ ಟೈಮ್ ತಗೊಳ್ರಿ. ಬಟ್ ಚೆನ್ನಾಗಿ ಪ್ರಿಪೇರ್ ಆಗಿ ನಮ್ಗೆ ಅದನ್ನ ಒಂದೊಂದು ಗುಂಪನ್ನ ಪ್ರೆಸೆಂಟ್ ಮಾಡ್ಬೇಕು. ಉಳ್ಕಿದೆಲ್ಲ ಗುಂಪುಗಳನ್ನ ಅದನ್ನ ಸರಿಯಾಗಿ ಕೇಳಿಸಿ.
ಚಿಪ್ಸ್ ತರಕ್ಕೆ ದೋಸ್ತ ಬರ್ತೇನೆ. ಹ್ಞೂ, ಬರ್ತೀನಿ ದೋಸ್ತ. ಬಾ ದೋಸ್ತ. ಐದು ರೂಪಾಯಿ ಚಿಪ್ಸ್ ಕೊಡು ದೋಸ್ತ. ದೋಸ್ತ, ಇನ್ಮೇಲೆ ಚಿಪ್ಸ್ ತಿನ್ಬೇಡ, ನೀ ತಿಂದ್ರೆ ರೋಗಕ್ಕೆ ಒಳಗಾಗ್ತೀಯ. ಇನ್ಮೇಲೆ ಚಿಪ್ಸ್ ಬಿಟ್ಬಿಡು. ಆಯ್ತು ದೋಸ್ತ, ಇನ್ಮೇಲೆ ಚಿಪ್ಸ್ ಬಿಟ್ಟೇ ಬಿಡ್ತೀನಿ. ಜಂಕ್ ಫುಡ್ ತಿನ್ನೋದಿಲ್ಲ. ಅಣ್ಣ, ನೀ ಇನ್ಮೇಲೆ ಚಿಪ್ಸ್ ಅಂಗಡಿ ಮುಚ್ಚಿ.
ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ, ಅಂಗಡಿಯನ್ನು ಮುಚ್ಚಿ ಬಿಡುತ್ತೇನೆ.
ಇದು ನಮ್ಮ ಕಿರುನಾಟಕದ ಆಶಯವಾಗಿದೆ. ಮೊಬೈಲ್ ನೋಡುವ ಪರಿಣಾಮ ನಾಟಕ.
ಆ ಸಿಸ್ಟರ್, ಏನ್ ಮಾಡ್ತಿದ್ದೆ?
ನಾನು ವಿಡಿಯೋ ಗೇಮಿನಲ್ಲಿ ಮುಳುಗೋಗಿದ್ದೇನೆ.
ಎಕ್ಸಾಮ್ ತಲೆ ಬಂದಿದೆ, ಓದಿಕೊಳ್ಳಲ್ವಾ?
ಚೀಟಿಂಗ್ ತೋರ್ಸಕ್ಕೆ ನೀವು ಇದ್ದೀರಲ್ಲ. ನಾಲ್ಕು ವರ್ಷಕ್ಕೆ ಏನು ಮಾಡ್ತಿ? ನಾನು ಪೇಪರ್ ಅಲ್ಲಿ ಬರ್ಕೊಂಡು ಕುಂತು ಓದುತ್ತೇನೆ. ರುಕ್ಮಿಣಿ, ನೀನು ಮೂರೊತ್ತು ಮೊಬೈಲ್ ನೋಡುತ್ತೀಯಾ? ರೂಮ್ ಒಳಗಡೆ ಗೇಮ್ ಆಡುತ್ತಿದ್ದಾರೆ ಟೀಚರ್. ನಿಮ್ಮ ತಂಗಿ ಮೊಬೈಲ್ ಅನ್ನು ನೋಡುತ್ತಾಳೆ. ಹೌದು ಟೀಚರ್, ಎಷ್ಟು ಹೇಳಿದ್ರು ಕೇಳುವುದಿಲ್ಲ. ನಾವು ಮೊಬೈಲ್ ನೋಡುವುದರಿಂದ ನಮ್ಮ ಜೀವನ ನಾವು ಹಾಳು ಮಾಡುತ್ತೇವೆ. ಮೊಬೈಲ್ ಅನ್ನು ನೋಡಬಾರದು.
ಮನೆಯ ಸುತ್ತಮುತ್ತಲಿನ ಚರಂಡಿಗಳಲ್ಲಿ ನಿಂತ ಕೊಳಚೆ ನೀರಿನಿಂದ ಅವಳು ಅನಾರೋಗ್ಯಕ್ಕೆ ತುತ್ತಾಗಿದ್ದಾಳೆ. ಇದರ ಬಗ್ಗೆ ನಾವು ಕಿರುನಾಟಕ ಮಾಡುತ್ತಿದ್ದೇವೆ.
ನೋಡು, ಎಷ್ಟು ಚರಂಡಿಗಳು ಗಲೀಜು ಇದೆ. ನಮ್ಮ ನಮ್ಮ ಮನೆ ನನ್ನ ಇಷ್ಟ, ನೀವ್ಯಾರು ಕೇಳಕ್ಕೆ?
ಗಲೀಜು ನೀರಿನಿಂದ ನೀರಿನ ಮೇಲೆ ನೊಣ ಕುಂದಿರುತ್ತವೆ, ಅದರಿಂದಾಗಿ ನಿನಗೆ ಜ್ವರ ಬರುತ್ತೆ.
ಇದೆಯಾ ಮಲ್ಲಯ್ಯ?
ನನಗೆ ಜ್ವರ ಬಂದಿದೆ.
ಇಲ್ಲಿ ನೋಡು, ಎಷ್ಟೊಂದು ಗಲೀಜು ನೀರು ನಿಂತಿದೆ. ಆದ್ದರಿಂದ ನೀನು ಇಲ್ಲಿ ಆಟ ಆಡಿದ್ದೀಯ. ಈಗ ನೋಡಿ, ನಿನಗೆ ಜ್ವರ ಬಂದಿದೆ. ಬಾ, ಈಗ ಡಾಕ್ಟರ್ ಬಳಿ ಹೋಗೋಣ.
ಮಲ್ಲಯ್ಯ, ನೀನು ಗಲೀಜು ನೀರಿನಿಂದ ಆಟ ಆಟ ಆಡಿದೀಯ? ನಾನು ಗಲೀಜು ನೀರಿನಲ್ಲಿ ಆಟ ಆಡಿದ್ದೇನೆ. ಅದಕ್ಕಾಗಿ ನಿನಗೆ ಜ್ವರ ಬಂದಿದೆ. ಅದಕ್ಕೆ ನಿಮ್ಮ ಮನೆಯ ಮುಂದೆ ಸುತ್ತಮುತ್ತಲಿನ ಚರಂಡಿಯನ್ನು ಸ್ವಚ್ಛತವಾಗಿ ಇಟ್ಟುಕೊಳ್ಳಬೇಕು.
ನಿಮ್ಮ ಮನೆ ಮುಂದೆ ಚರಂಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ, ಅನಾರೋಗ್ಯದಿಂದ ಪಾರಾಗಿ. ಧನ್ಯವಾದಗಳು.
ಸ್ವಚ್ಛತೆ ಇಲ್ಲದಿದ್ದರೆ ಆರೋಗ್ಯ ಕೆಡುತ್ತದೆ. ದಿನಾಲೂ ಸ್ನಾನ ಮಾಡುವುದಿಲ್ಲ ಏಕೆ?
ನನ್ನಿಷ್ಟ, ನಾ ಹೆಂಗನ ಮಾಡ್ತೀನಿ.
ಏಕೆ ನೀನು ಮೈ ತುರಿಸ್ತಿದೀಯಾ?
ನನ್ನಿಷ್ಟ, ನಾ ಹೆಂಗನ ತೋರಿಸ್ಬೇಕು.
ಆಸ್ಪತ್ರೆಗೆ ಹೋಗೋಣ.
ನಾ ಬರಲ್ಲ.
ಹೋಗೋಣ ಬಾ. ಏನಾಗಿದೆ ನಿನಗೆ? ಕೈ ಕೊಡು. ಮ್ಯಾಲಿಕ್ತೀರಿ. ಅಯ್ಯ, ನೀನು ದಿನಾಲೂ ಸ್ನಾನ ಮಾಡದಿದ್ದರೆ ನಿನಗೆ ಇದೇ ತರ ರೋಗ ಉಂಟಾಗುತ್ತದೆ ಮತ್ತು ಚರ್ಮ ರೋಗಕ್ಕೆ ತುತ್ತಾಗುತ್ತೀಯ. ಆರೋಗ್ಯವನ್ನು ಕಾಪಾಡಿಕೊಳ್ಳಿ.
ರಾಜ್ಯದವನು, ನನಗೆ ಕನ್ನಡ ಮಾತು ಬರುವುದಿಲ್ಲ.
ನಿನಗೆ ನಿನಗೆ ಕನ್ನಡ ಮಾತು ಬರುವುದಿಲ್ಲ, ಹಂಗಾದರೆ ಕರ್ನಾಟಕಕ್ಕೆ ಯಾಕೆ ಬಂದೆ?
ಮಹಾರಾಷ್ಟ್ರ ವಿದ್ಯಾರ್ಥಿ, ನನ್ನ ಕನ್ನಡ ಮಾತು ಸ್ವಲ್ಪ ಸ್ವಲ್ಪ ಬರುತ್ತದೆ.
Very good morning, sit down. ಹಾಜರಿ ತೊಗೊಳ್ತೀನಿ. ಮನೋಜ್, ಮಲ್ಲಿಕಾರ್ಜುನ್, ಕೃತಿ. ಇವತ್ತು ವಿಷಯ ಏನೆಂದರೆ ಮೊರಾರ್ಜಿ ಪರೀಕ್ಷೆ ಬಂದಿವೆ. ಇವತ್ತು ಹದಿನೈದು ದಿನಾಂಕ, ಹದಿನೇಳು ದಿನಾಂಕ ಮೊರಾರ್ಜಿ ಪರೀಕ್ಷೆ ಇವೆ. ಎಲ್ಲರೂ ಓದ್ಕೊಂಡು ಬನ್ನಿ. ಈಗ ಈ- ಈಗ ಮನೆಗೆ ಹೋಗಿ.